ಮಂಗಳೂರಿನ ಹೆಸರಾಂತ ವಸ್ತ್ರಮಳಿಗೆ ಎಂಪಿ ಸಿಲ್ಕ್ಸ್ನಲ್ಲಿ ಬಹುನಿರೀಕ್ಷಿತ ಮಾನ್ಸೂನ್ ಸೇಲ್ ನಡೆಯುತ್ತಿದೆ. ವಿವಿಧ ವಿನ್ಯಾಸಗಳ ಉತ್ತಮ ಗುಣಮಟ್ಟದ ಬಟ್ಟೆಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. ಕೇವಲ 299 ರೂಪಾಯಿಗಳಿಗೆ 3 ಟಿ ಶರ್ಟ್, 499 ರೂಪಾಯಿಗೆ 3 ಶರ್ಟ್, 999 ರೂಪಾಯಿಗಳಿಗೆ 3 ಬ್ರಾಂಡೆಡ್ ಜೀನ್ಸ್ ಜೊತೆಗೆ ಸೂರತ್ ಸೀರೆ, ಫ್ಯಾನ್ಸಿ ಸೀರೆ, ಕಾಟನ್ ಸೀರೆ, ಕಾಟನ್ ಸಿಲ್ಕ್ ಸೀರೆ, ಸಾಫ್ಟ್ ಸಿಲ್ಕ್ ಸೀರೆ, ಕಾಂಜೀವರಂ ಸಿಲ್ಕ್ ಸೀರೆ, ಕಾಟನ್ ಚೂಡಿ, ಬ್ರ್ಯಾಂಡೆಡ್ ಲೆಗಿನ್ಸ್ ಹೀಗೆ ಎಲ್ಲ ವಿಧದ ವಸ್ತ್ರಗಳು ನೀವು ಕೇಳರಿಯದ ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಈ ವರ್ಷದ ಮಾರಾಟ ಮೇಳದ ವಿಶೇಷತೆಯ ಬಗ್ಗೆ ಎಂಪಿ ಸಿಲ್ಕ್ಸ್ನ ಮಾಲಕರಾದ ಎಂಪಿ ದಿನೇಶ್ ಮಾಹಿತಿಯನ್ನು ನೀಡಿದರು.
ನಮಸ್ಕಾರ. ಪ್ರತಿ ವರ್ಷದಂತೆ ಈ ಸಲ ಸಹ MP ಸಿಲ್ಕಲ್ಲಿ ಆಷಾಢ ಸೇಲ್ ಅಂತೇಳಿ ಶುರು ಮಾಡಿದ್ದೇವೆ. ಇದರಲ್ಲಿ ಹೇಗಿರ್ತದೆ ಅಂತ ಹೇಳಿದರೆ, ದೇಶಾದ್ಯಂತ ನಾನಾ ಫ್ಯಾಕ್ಟ್ರಿಗಳಿಂದ ಖರೀದಿ ಮಾಡಿದಂಥ ವಸ್ತುಗಳನ್ನು ತುಂಬ ಕಡಿಮೆ ರೇಟಲ್ಲಿ ಸೇಲ್ ಮಾಡ್ತಾ ಇದ್ದೇವೆ. ಜೆಂಟ್ಸ್ ವೇರಲ್ಲಿ ಈಗ ನಾವು ಒಂದು 299ಗೆ 3 ಟೀ ಶರ್ಟ್ ಕೊಡ್ತಾ ಇದ್ದೇವೆ.
299ಗೆ 3 ಶರ್ಟ್ ಕೊಡ್ತಾ ಇದ್ದೇವೆ. ಬ್ರ್ಯಾಂಡೆಡ್ ಪ್ಯಾಂಟ್ ಎಲ್ಲ 750ಗೆಲ್ಲ 3 ಪೀಸ್ ಕೊಡ್ತಾ ಇದ್ದೇವೆ. ಹಾಗೆ ಸೂರತ್ ಸಾರಿ, ಬನಾರಸ್ ಕಾಟನ್ ಇಂಥ ಸಾರಿಗಳನ್ನು 150, 200, 250 ರೂಪಾಯಿಗೆ ಅತ್ಯಂತ ಕನಿಷ್ಠ ಬೆಲೆಯಲ್ಲಿ ಈಗ ಮಾರಾಟ ಮಾಡ್ತಾ ಇದ್ದೇವೆ. ಈಗ ಬರುವ ದಿವಸದಲ್ಲಿ ಅಷ್ಟಮಿ ಆಗಲಿ, ಚೌತಿ ಆಗಲಿ, ಈ ದಿವಸಕ್ಕೆ ದಿನ ಹೊಸ ಹೊಸ ಸ್ಟಾಕು ಆಗ ಉತ್ತಮ ಗುಣಮಟ್ಟ ಇರುವಂಥ ಬಟ್ಟೆಗಳನ್ನು ಕೊಡ್ತಾ ಇದ್ದೇವೆ. ಈ ಸಲ ಅಷ್ಟಮಿ, ಗಣೇಶ ಚೌತಿ, ಚತುರ್ಥಿ ಹಾಗೂ ದಸರಾ ಇಂಥ ಹಬ್ಬಗಳನ್ನು MP silk ಬಟ್ಟೆ ಖರೀದಿಯೊಂದಿಗೆ ಆಚರಿಸಿ ಬನ್ನಿ. ಈ ಸೇಲಿನ ಬೆನಿಫಿಟ್ ಎಲ್ಲ ನಮ್ಮ ಕಸ್ಟಮರ್ ಮತ್ತು ಬಾಕಿ ಎಲ್ಲರೂ ತಗೊಳ್ಳಿ. ಸದ್ಯಕ್ಕೆ ಮಂಗಳೂರಲ್ಲಿ ತುಂಬ ಕಡಿಮೆ ಅಂತೇಳಿದರೆ, ತುಂಬ ಕಡಿಮೆ ರೇಟಲ್ಲಿ ಮಾರುವಂಥ ಒಂದು ಶಾಪ್ ಅಂತ ಹೇಳಿದರೆ ಅದು MP silk. ಬಂದವರು ಇನ್ನೊಮ್ಮೆ ಸಹ ಬರ್ಬೋದು, ಅಷ್ಟು ವೆರೈಟಿ ಇಟ್ಟಿದ್ದೇವೆ. ತುಂಬ ಚೆನ್ನಾಗಿ ಉಂಟು, ಒಳ್ಳೆ ಕಲೆಕ್ಷನ್ಸ್ ಉಂಟು, ಬೆಸ್ಟ್ ರೇಟು ಕೊಡ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದ.